ಸುಮಾರು ನಲವತ್ತೈದು ಸ್ಟಾಲ್ಗಳಲ್ಲಿ ನಾವು ಆ, ಮೇಳವನ್ನು ಹಮ್ಮಿಕೊಳ್ತಾ ಇದ್ದೀವಿ. ನಲವತ್ತೈದು ಜನ ರೈತರು ಭಾಗವಹಿಸಿ, ಅರೌಂಡ್ ನಲವತ್ತಾರು ಆಗ್ಬೋದು ಅಥವಾ ನಲವತ್ನಾಲ್ಕು ಆಗ್ಬೋದು, ಅರೌಂಡ್ ಅಷ್ಟಕ್ಕೆ ಸಾಕ. ಒಂದು ಸುಮಾರು ಎಂಟು ಜಿಲ್ಲೆಗಳಿಂದ ರೈತರು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಸುಮಾರು ಒಂದು ಆ, ಎರಡು ಸ ಆ, ಇನ್ನೂರು ಟನ್ನಷ್ಟು ಮಾವಿನ ಹಣ್ಣು ಬರುವ ಆ, ನಿರೀಕ್ಷೆಯಲ್ಲಿದ್ದೀವಿ.
ಹಾಂ, ಇಲ್ಲಿ ನೋಡಿ ಮೇಡಮ್.
ಆ, ಸಾಮಾನ್ಯ ತಳಿಗಳಾದಂಥ ನಮ್ಮ ಬಾದಾಮಿ, ಆ, ರ- ರಸ್ಪುರಿಯಿಂದ ಹಿಡಿದು ನಾವು ನಾರ್ತ್ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಕೇಸರ್ವರೆಗೂ ನಾವು ಎಲ್ಲ ಥರದ ವೆರೈಟಿಗಳನ್ನು ತರಿಸ್ತಾ ಇದ್ದೀವಿ.
ಒಳಗೆ ಬನ್ನಿ ಸರ್ ಸ್ವಲ್ಪ. ಸರ್, ಈ ಕಡೆ ನೋಡಿ. ಈ ಕಡೆ ನೋಡಿ. ಹ್ಞೂ, ಮಾಮೂಲಿ. ಮೇಡಮ್, ಈ ಕಡೆ.
ಅಂದರೆ ರೈತರು ತರ್ತಾ ಇದ್ದಾರೆ. ಆಮೇಲೆ ಕಳೆದ ಸಾಲಿಗಿಂತ ಈ ಸಾಲು ಸುಮಾರು, ಕಳೆದ ಸಾಲು ಸುಮಾರು ನೂರ ಮೂವತ್ತು ಟನ್ನಷ್ಟು ಮ್ಯಾಂಗೋ ಬಂದಿತ್ತು. ಬಟ್ ಈ ಸರಿ ಇನ್ನೂರು ಟನ್ ಮೇಲೆ ಬರುವ ಎಲ್ಲ ಸಾಧ್ಯತೆಗಳಿದೆ. ಯಾಕೆಂದರೆ ಈ ಸರಿ ಇಳುವರಿ ಚೆನ್ನಾಗಿದೆ ಆ, ಮತ್ತು ನಮಗೆ ಯಾವುದೇ ಆ, ಹವಾಮಾನ ವೈಪರೀತ್ಯಗಳಿಲ್ಲದೆ ಹೆಚ್ಚಾಗಿ ಇಳುವರಿಗಳು ಬಂದಿರೋದ್ರಿಂದ ರೈತರು ಕೂಡ ಸಾಕಷ್ಟು ಉತ್ಸಾಹಕರಾಗಿ ಆ, ಸ್ಪಂದಿಸ್ತಾ ಇದ್ದಾರೆ.
ಹಾಂ, ಇಲ್ಲಿ ನೋಡಿ ಮೇಡಮ್.
ಕಳೆದ ಬಾರಿ ಅದೇ ಈ ಸರಿ ನಮ್ಮ ಮೇನ್ ಅಟ್ರಾಕ್ಷನ್ ಕೇಸರಿ ವೆರೈಟಿ ಆಗಲಿದೆ.
ಒಳಗೆ ಬನ್ನಿ ಸರ್ ಸ್ವಲ್ಪ.
ಅದು ಕಳೆದ ಬಾರಿ ಇರಲಿಲ್ಲ.
ಸರ್, ಈ ಕಡೆ ನೋಡಿ.
ಈ ಸರಿ ಅದಕ್ಕೋಸ್ಕರ ಅಂತಾನೆ ನಾವು ಧಾರವಾಡ, ಕೊಪ್ಪಳ ಮತ್ತು ಬೆಳಗಾಮಿಂದ ರಿಕ್ವೆಸ್ಟ್ ಮಾಡಿದ್ದೀವಿ ರೈತರಿಗೆ.
ಈ ಕಡೆ ನೋಡಿ. ಹ್ಞೂ, ಮಾಮೂಲಿ.
ಸೊ ಅದೊಂದು ಮೈಸೂರಿನ ಜನ ಕೇಸರ್ ವೆರೈಟಿಯನ್ನ ತಿಳ್ಕೊಳ್ಳಿ ಅಂತ.
ಮೇಡಮ್, ಈ ಕಡೆ.
ಆಕ್ಚುಲಿ ರಫ್ತು ಆಗ್ತಾ ಇತ್ತು. ಇವತ್ತು ಪೇಪರಲ್ಲಿ, ನಿನ್ನೆ ಪೇಪರಲ್ಲಿ ನೀವು ನೋಡಿರ್ಬೋದು. ನಮ್ಮ, ಹೌದು, ಅಮೆರಿಕದಿಂದ ರಿಜೆಕ್ಟ್ ಆಗಿದೆ. ನಮ್ಮ ಮೈಸೂರಿಂದ ಎಕ್ಸ್ಪೋರ್ಟ್ ಏನೂ ಆಗ್ತಿಲ್ಲ. ಅದೇ ಅವರು ಏನೇನೋ, actually they are not the reasons, but ಕೊಟ್ಟಿದ್ದಾರೆ, ಅವರು ರಿಜೆಕ್ಟ್ ಮಾಡಿದ್ದಾರೆ. ಹುಲ್ಲಿನಲ್ಲಿ ಇಟ್ಟು ನೈಸರ್ಗಿಕವಾಗಿ ರೈಪನಿಂಗ್ ಮಾಡ್ಕೊಂಡೇ ತರೋದು. ನಾವು ಕಂಡೀಷನಲ್ಲಿ ಹಾಕ್ಬಿಟ್ಟಿದ್ದೀವಿ. ನೋ ಆರ್ಟಿಫಿಷಿಯಲ್ ರೈಪನಿಂಗ್ is ಇದು.
ಹಾಂ, ಇಲ್ಲಿ ನೋಡಿ ಮೇಡಮ್.
ಎಸ್ಪೆಷಲಿ ಕಾರ್ಬೈಡ್ ಕಂಟೆಂಟ್ ಇರುವಂಥ ಹಣ್ಣುಗಳನ್ನು ನಾವು ಎನ್ಕರೇಜ್ ಮಾಡೋದೇ ಇಲ್ಲ. That is, ಅದನ್ನು ನಾವು ಇದು ಮಾಡಿದ್ದೀವಿ, ಚೆಕ್ ಮಾಡಿ.
ಒಳಗೆ ಬನ್ನಿ ಸರ್ ಸ್ವಲ್ಪ. ಸರ್, ಈ ಕಡೆ ನೋಡಿ. ಈ ಕಡೆ ನೋಡಿ. ಈ ಕಡೆ.
ಎಂಟು ಜಿಲ್ಲೆಯಿಂದ ಬರ್ತಾ ಇದೆ.
ಹ್ಞೂ, ಮಾಮೂಲಿ.
ಅದರಲ್ಲಿ ನಮ್ಮ ಮೈಸೂರು ಮೇಜರು.
ಮೇಡಮ್, ಈ ಕಡೆ.
ಅದು ಬಿಟ್ಟರೆ ರಾಮನಗರ, ಮಂಡ್ಯ, ಧಾರವಾಡ, ಬೆಳಗಾಮು, ಚನ್ನಪಟ್ಟಣ, ಹಾಸನ್ನು, ಕೊಪ್ಪಳ. ಕೊಪ್ಪಳ.